ಹಾಯ್, ನಮಸ್ತೆ, idea ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಇಂದಿನ ಕಾರ್ಯಕ್ರಮ ಏನು ಅನ್ನೋದನ್ನ ನೋಡೋಣ. ಎಲ್ರಿಗೂ ನಮಸ್ತೆ ವೀಕ್ಷಕರೇ. ಇವತ್ತು ನಾವು ನಮ್ಮ ದೇಶದಲ್ಲಿ ಇತಿಹಾಸ ಹೊಂದಿರತಕ್ಕಂತಹ ಒಂದು ಕ್ಷೇತ್ರ, ಇಡೀ ನಮ್ಮ ಭಾರತ ದೇಶ ಅಲ್ಲದೆ ವಿದೇಶಗಳಿಗೆ ಕೂಡ ಹೋಗುವಂತ ಒಂದು ಮಾವಿನ ಹಣ್ಣು ಕ್ಷೇತ್ರದಲ್ಲಿದ್ದೀವಿ. ಮಾವಿನ ಹಣ್ಣು ಅಂದ್ರೆ ಎಲ್ರಿಗೂ ಗೊತ್ತು. ಸೊ ಮಾವಿನ ಹಣ್ಣು ಪ್ರತಿಯೊಬ್ಬರು ಕೂಡ ಇದನ್ನ ಸೇವಿಸ್ತೀವಿ. ಒಂದಲ್ಲ ಎರಡಲ್ಲ, ಸುಮಾರು ಜಾತಿಗಳು ಮಾವಿನಕಾಯಿಯಲ್ಲಿ. ಆದ್ರೆ ವರ್ಷದಲ್ಲಿ ಒಂದು ನಾಲ್ಕರಿಂದ ಐದು ತಿಂಗಳು ಮಾವಿನ ಹಣ್ಣನ್ನ ಪ್ರತಿಯೊಬ್ಬರು ಸೇವಿಸ್ತೀವಿ. ಆದ್ರೆ ಆ ಮಾವಿನ ಹಣ್ಣು ಯಾವ ಕಡೆಯಿಂದ ಬರುತ್ತೆ, ಹೇಗ್ ಬೆಳೆಯುತ್ತೆ, ಯಾವ ಕ್ಷೇತ್ರದಲ್ಲಿ ಹೆಚ್ಚು ಬೆಳೆಯುತ್ತಾರೆ, ಯಾಕೆ ಆ ಕ್ಷೇತ್ರದಲ್ಲಿ ಬೆಳೀತಾರೆ, ಅತಿ ಹೆಚ್ಚು ಮಾವಿನ ಬೆಳೆಯುವಂತ ಒಂದು ಕ್ಷೇತ್ರ ಯಾವುದು, ಆ ಕ್ಷೇತ್ರದಲ್ಲಿ ಯಾಕೆ ಮಾವಿನ ಹಣ್ಣು ಬೆಳಿತೀವಿ, ಅಲ್ಲಿ ಯಾಕೆ ಅಷ್ಟೊಂದು ರುಚಿ ಇರ್ತದೆ, ಅಲ್ಲಿರ್ತಕ್ಕಂಥ ಮಣ್ಣಿನ ಫಲವತ್ತೇನು? ಬನ್ನಿ, ಇವತ್ತು ನಾವು ಅತಿ ಹೆಚ್ಚು ಮಾವಿನ ಹಣ್ಣು ಬೆಳೆಯುವಂತ ಕ್ಷೇತ್ರದಲ್ಲಿದ್ದೀವಿ. ರಾಜ್ಯ, ದೇಶ, ವಿದೇಶಗಳಿಗೆ ಅತಿ ಹೆಚ್ಚು ರವಾನೆ ಮಾಡುವಂತ ಒಂದು ಕ್ಷೇತ್ರದಲ್ಲಿದ್ದೀವಿ. ಬನ್ನಿ, ಮಾವಿನ ಹಣ್ಣು ಅಂದ್ರೆ ಏನು, ಅದು ಹೇಗೆ ಬೆಳೀತಾರೆ, ಯಾಕೆ ಆ ಕ್ಷೇತ್ರದಲ್ಲಿ ಬೆಳಿತೀವಿ, ಆ ಕಾಯಿ ಯಾವ ರೀತಿ ರುಚಿ ಇರುತ್ತೆ ನೋಡೋಣ. ನೋಡಿ ವೀಕ್ಷಕರೇ, ಇವತ್ತು ನಾವು ರೈತರ ತೋಟದಲ್ಲಿದ್ದೀವಿ. ಸೊ ಮಾವಿನ ಹಣ್ಣು ಸುಮಾರು ವರ್ಷಗಳಿಂದ ಕೂಡ ನಾವು ಪ್ರತಿ ವರ್ಷ ಕೂಡ ಒಂದೊಂದು ಎಪಿಸೋಡ್ನ ತೋರಿಸ್ತೀವಿ. ಯಾಕಪ್ಪ ತೋರಿಸ್ತೀವಿ ಅಂದ್ರೆ, ಸೊ ಸುಮಾರು ಜನರು ಮಾವಿನ ಹಣ್ಣನ್ನ ನಂಬಿಕೊಂಡು ಬೆಳೆಯುವಂತ ರೈತರು ತುಂಬಾ ಇದ್ದಾರೆ. ಆದ್ರೆ ನಾವಿವತ್ತು ಬಂದಿರತಕ್ಕಂಥ ಕ್ಷೇತ್ರ ಅತಿ ಹೆಚ್ಚು ಮಾವಿನ ಹಣ್ಣು ಬೆಳೆಯುವಂತ ಕ್ಷೇತ್ರ, ಅದು ಬೇರೆ ಅತಿ ಹೆಚ್ಚು ರುಚಿ. ಎಲ್ಲಾ ಮಾವಿನ ತೋಪು ಈ ಕ್ಷೇತ್ರದಲ್ಲಿ ಎಲ್ಲೇ ಬೆಳೀಲಿ, ಪ್ರತಿಯೊಂದು ತೋಟದಲ್ಲಿ ರುಚಿ ಇರತಕ್ಕಂಥ ಕ್ಷೇತ್ರದಲ್ಲಿ ನಾವು ಇದೀವಿ. ಬನ್ನಿ, ಇವತ್ತು ನಾವು ತೋಟದಲ್ಲಿದ್ದೀವಿ, ರೈತರು ಬೆಳೆದಂತ ತೋಟದಲ್ಲಿದ್ದೀವಿ. ಈ ಕ್ಷೇತ್ರದಲ್ಲಿ ಯಾಕೆ ಹೆಚ್ಚು ರುಚಿ ಬರುತ್ತೆ, ಸೊ ಇಲ್ಲಿರ್ತಕ್ಕಂಥ ಫಲವತ್ತಾದ ಮಣ್ಣು ಏನು, ಸೊ ಒಟ್ಟಾರೆ ನಮ್ಮ ಜೊತೆ ರೈತರು ಕೂಡ ಇದ್ದಾರೆ. ಸೊ ಅವ್ರ ಜೊತೆ ನಾವಿದ್ದೀವಿ. ಅದಕ್ಕೆ ಮುನ್ನ ನಾವು ಇವತ್ತು ಈ ಕ್ಷೇತ್ರದಲ್ಲಿರ್ತಕ್ಕಂಥ ಮಾವಿನ ಹಣ್ಣು ಯಾವ ರೀತಿ ರುಚಿ ಇರುತ್ತೆ ಒಂದ್ಸರಿ ನಾವು ನೋಡ್ಬೇಕು. ನೋಡಿ, ಇಲ್ಲಿದೆ ಮಾವಿನ ಹಣ್ಣು, ಕಾಣಿಸ್ತಾ ಇದೀನಪ್ಪ? ನೋಡಿ, ಇವತ್ತು ನಾವು ನ್ಯಾಚುರಲ್ ಆಗಿ ಒಂದು ಮಾವಿನ ಗಿಡ ಹತ್ರನೇ ಇದೀವಿ. ನೋಡೋಣ, ಈ ಕಾಯಿನ ಕಿತ್ಕೊಳ್ಳೋಣ, ಯಾವ ರೀತಿ ರುಚಿ ಇರುತ್ತೆ ನಾವು ನೋಡ್ಬೇಕು. ಸುಮಾರು ದಿನಗಳಿಂದ ರೈತರು ಹೇಳ್ತಾರೆ, ಸರ್ ತಿನ್ ನೋಡಿ ರೈತ ರುಚಿ ಹೆಂಗಿರುತ್ತೆ ಅಂತ. ಈ ಕ್ಷೇತ್ರದಲ್ಲಿ ಯಾಕೆ ಈ ರುಚಿ ಇರುತ್ತೆ ನೋಡೋಣ ಒಂಚೂರು. ನೋಡಿ, ಈಗ ಮಾವಿನಕಾಯಿ ಒಂದು ಕಿತ್ಕೊಂಡಿದ್ದೀನಿ. ಸೊ ಇದು ಸುಮಾರಾಗಿ ಹಣ್ಣಾಗಿದೆ. ನೋಡೋಣ ಇದು ಯಾವ ರೀತಿ ರುಚಿ ಇರುತ್ತೆ ನೋಡೋಣ. ವಾವ್, ಚೆನ್ನಾಗಿದೆ, ಸಕ್ಕರೆ ಸಕ್ಕರೆ ಇದ್ದಂಗಿದೆ. ಕಾಣಿಸ್ತಾ ಇದೆಯಲ್ಲ, ತುಂಬಾ ಚೆನ್ನಾಗಿದೆ. ನೋಡಿ, ಮರದಲ್ಲಿ ಕಿತ್ಕೊಂಡಿರ್ತಕ್ಕಂಥ ಕಾಯಿ ಇನ್ನೂ ಟೇಸ್ಟ್ ಮಾಡಿಲ್ಲ, ಸುಮಾರು ಒಂದು ಒಂದು ತೊಟ್ಟೋಗಿದೆ ಅಷ್ಟೇ.
ತುಂಬಾ ಚೆನ್ನಾಗಿದೆ. ಬರೀ ಇವತ್ತು ನಾವು ರೈತ ತೋಟದಲ್ಲಿ ಇದ್ದೀವಿ. ಕಾಯಿ ತುಂಬಾ ಚೆನ್ನಾಗಿದೆ, ಸಖತ್ ಟೇಸ್ಟ್ ಇದೆ. ಯಾಕಪ್ಪ ಈ ಕ್ಷೇತ್ರದಿಂದ ಅತಿ ಹೆಚ್ಚು ಕಾಯಿ ಹೋಗುತ್ತೆ ಅಂದ್ರೆ ಇಲ್ಲಿರ್ತಕ್ಕಂಥ ಕಾಯಿ ಆ ತರ ರುಚಿ ಇರುತ್ತೆ. ಸುಮಾರು ಕಾಯಿಗಳು, ಸುಮಾರು ಟನ್ನುಗಳು, ಸಾವಿರಾರು ಎಕರೆಗಳು ಬೆಳೀತಕ್ಕಂಥ ಕ್ಷೇತ್ರದಿಂದ ಇವತ್ತು ಇಡೀ ದೇಶ ವಿಶ್ವಕ್ಕೆ ಕೂಡ ಇವತ್ತು ಮಾವಿನಕಾಯಿ ಹೋಗುತ್ತೆ. ಯಾಕಪ್ಪ ಅಂದ್ರೆ ಇಲ್ಲಿ ಫಲವತ್ತಾದ ಭೂಮಿ, ಅತಿ ಹೆಚ್ಚು ರುಚಿ ಇರ್ತಕ್ಕಂಥ ಕಾಯಿ, ಇಲ್ಲಿರ್ತಕ್ಕಂಥ ಕಾಯಿಯ ರುಚಿ ಬೇರೆ, ಬೇರೆ ಕಾಯಿ ರುಚಿ ಬೇರೆ. ಬನ್ನಿ, ನಮ್ಮ ಜೊತೆ ರೈತರಿದ್ದಾರೆ. ಸೊ ಈ ಕಾಯಿಗೆ ಏನೇನ್ ಮಾಡ್ತಾರೆ, ಯಾವ ರೀತಿ ಔಷಧಿ ಹೊಡಿತಾರೆ, ಯಾವ ರೀತಿ ಇದೆ ಅನ್ನೋದನ್ನ ತಿಳಿಯೋಣ. ನಮಸ್ತೆ, ಏನ್ ಸರ್ ಹೆಸರು?
ಹ್ಞೂ ನಮಸ್ತೆ ಸರ್. ಗೋವಿಂದಪ್ಪ ಅಂತ.
ಗೋವಿಂದಪ್ಪ, ಚೆನ್ನಾಗಿದ್ದೀರಾ?
ಹ್ಞೂ ಚೆನ್ನಾಗಿದ್ದೀರಿ ಸರ್.
ತೋಪ ಎಷ್ಟು ಎಕರೆ ಇದೆ?
ಏಳು ಎಕರೆ ಐತೆ.
ಏಳು ಎಕರೆ.
ಹ್ಞೂ
ಏಳು ಎಕರೆಯಲ್ಲಿ ಏನೇನ್ ಕಾಯಿ ಇದೆ?
ಏ ಬಾದಾಮಿ, ರಾಜಗಿರ, ಮಲಗುಬ, ಬೇನಿಸ, ತೋತಾಪುರಿ, ನೀಲಂ ಐತೆ.
ಹ್ಮ್ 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 ಈಗ ಈ ಕಾಯಿ ಇಷ್ಟೊಂದು ರುಚಿ ಇದೆಯಲ್ಲ, ಸೊ ಹೆಂಗೆ ಅದು ಅಂತ ಏನೇನು ಔಷಧಿ ಹೊಡಿತೀರಾ?
ಔಷಧಿ ಹೊಡಿತಾರೆ ಸರ್, ನಾರ್ಮಲ್ ಆಗಿ ಮಾಮೂಲಿ ಹೊಡೆಯುತ್ತೆ ಔಷಧಿ.
ಹ್ಮ್
ಹ್ಞೂ
ಇದಕ್ಕೆ ಗೊಬ್ಬರ ಏನಾಕಲ್ಲ?
ಗೊಬ್ಬರ ಏನೂ ಹಾಕೋಲ್ಲ.
ಹಾ ಹ್ಮ್ ಹ್ಮ್ ಹ್ಮ್
ಉಳುಮೆ ಮಾಡ್ತಾ ಇದ್ದೀರಿ, ವರ್ಷಕ್ಕೆ ಮೂರು ಸಲ ನಾಲ್ಕು ಸಲ ಉಳುಮೆ ಹಾಕ್ತೀರಿ. ಅದರಿಂದನೇ ನೀರು ಚೆನ್ನಾಗಿ ಕುಡಿತೇವೆ ಮರ, ಟೇಸ್ಟು ಬರುತ್ತೆ ಕಾಯಿ.
ಹ್ಮ್ ಹ್ಮ್
ಏನಂತ ಗೊಬ್ಬರ ಗೊಬ್ಬರಗಳು ಯಾವುವು
ಈ ಕ್ಷೇತ್ರದಲ್ಲಿ ಎಲ್ಲಿ ಇದ್ರೂ ಕಾಯಿ ಇದೇ ರುಚಿ ಇರುತ್ತಾ?
ಇದೇ ಟೇಸ್ಟ್.
ಯಾಕೆ ಈ ಕ್ಷೇತ್ರದಲ್ಲಿ ಇಷ್ಟೊಂದು ರುಚಿ ಇದೆ ಕಾಯಿ?
ಮಣ್ಣು ಒಳ್ಳೆ ಭೂಮಿ ಇದು, ಹೆಸರುವಾಸಿ ಬಂದಿರೋದು, ಟೇಸ್ಟ್ಗೆ ಹೆಸರುವಾಸಿ ಬಂದಿರೋದು.
ಹ್ಮ್ ಮಾವಿನ ತೋಪಿಗೆ ಔಷಧಿ ಯಾವಾಗ ಹೊಡಿತೀರ?
ಡಿಸೆಂಬರ್ ಎಂಡಿಂಗ್ನಿಂದ ಜನವರಿ, ಡಿಸೆಂಬರ್ ಜನವರಿ ಮೂರು ಸಲ.
ಹ್ಮ್ ಹ್ಮ್
ಆಮೇಲೆ ಹೂವು ಬಂದು ಹೂವು ಬಂದ ಹೂವಿಗೆ ಒಯ್ತಾರೆ, ಹೂವು ಬಂದ ಮೇಲೆ ಒಯ್ತಾರೆ, ಆಮೇಲೆ ಪಿಂದೆ ಹಿಡಿದಕ್ಕೆ ಒಯ್ತಾರೆ.
ಹ್ಮ್ ಹ್ಮ್ ಹ್ಮ್
ಪಿಂದೆ ಆದಮೇಲೆ ಈ ಜೇನು ಅಂತ ಬೀಳುತ್ತೆ, ಆವಾಗೂ ಒಯ್ತಾರೆ.
ಹ್ಮ್ ಒಂದ್ ಎರಡು ಮೂರು ಸಾರಿ ಹೊಡಿತೀರಾ, ಮತ್ತೆ ಇದನ್ನು ಉಳುಮೆ ಮಾಡ್ತೀರಾ?
ಹ್ಞೂ ಮೂರು ನಾಲ್ಕು ಸಲ ಒಯ್ತಾರೆ. ಹ್ಞೂ ಉಳುಮೆ ಮಾಡ್ತೀರಿ.
ಅದು ಬಿಟ್ಟು ಬೇರೆ ಗೊಬ್ಬರಗಳು ಹಾಕಲ್ಲ,
ಗೊಬ್ಬರ ಇಲ್ಲ, ಯಾವ್ದು ಹಾಕೋಲ್ಲ.
ಹಂಗೆ ಬೆಳೆಯುತ್ತೆ. ಆದ್ರೆ ಸಕ್ಕರೆ ಇದ್ದಂಗಿದೆ.
ಹ್ಞೂ ಬೆಳೆಯುತ್ತೆ. ಹ್ಞೂ ಸರ್,
ಇದಕ್ಕೇನು ಔಷಧಿ ಹೊಡೆದಿಲ್ಲ. ಮರದಲ್ಲಿ ಮರದಲ್ಲಿರೋ ಕಾಯಿ ತಿಂದ್ರೇನೆ ಅದ್ರ ರುಚಿನೇ ಬೇರೆ.
ಟೇಸ್ಟೇ ಬೇರೆ.
ಈಗ ಕೆಲವ್ರು ಏನ್ ಮಾಡ್ತಾರೆ, ಈ ತಗೊಂಡೋಗ್ಬಿಟ್ಟು ಮಂಡಿಗಳಲ್ಲಿ ಅದಕ್ಕೆ ಪೌಡರ್ ಹಾಕಿ ಕೆಮಿಕಲ್ ಹಾಕಿ ಒಣಗಿಸ್ತಾ ಇದು ಹಾಕ್ತಾರಲ್ವಾ, ಸೊ ಆ ಟೇಸ್ಟ್ ಬೇರೆ.
ಹ್ಞೂ ಅದರಿಂದ ಟೇಸ್ಟ್ ಬರೋಲ್ಲ.
ಯಾಕಂದ್ರೆ ನಾವು ತಿಂತೀವಿ ದಿನನಿತ್ಯ, ಸುಮಾರು ದಿನ ತಿನ್ನೋದು ಅವೇ.
ಹ್ಞೂ
ನ್ಯಾಚುರಲ್ ಆಗಿ ಇವತ್ತು ಗಿಡದಲ್ಲಿ ಈ ರೀತಿ ಟೇಸ್ಟ್ ಇದೆ ಅಂದ್ರೆ ಅದಕ್ಕೆ ಅದಕ್ಕೆ ಇವತ್ತು ನಾವು ನ್ಯಾಚುರಲ್ ಆಗಿ ರೈತರ ಜೊತೆ, ರೈತ ಯಾಕೆ ಈ ಕ್ಷೇತ್ರದಿಂದ ಇಷ್ಟೊಂದು ಮಾವಿನಕಾಯಿ ಹೋಗುತ್ತೆ, ಯಾಕೆ ಇಲ್ಲಿ ಇಷ್ಟೊಂದು ಹೆಸರುವಾಸಿ ಆಗಿರ್ತಕ್ಕಂಥದ್ದು, ಅದನ್ನ ತಿಳ್ಕೊಳ್ಳೋಕೆ ಇವತ್ತು ನಾವು ಈ ಕ್ಷೇತ್ರಕ್ಕೆ ನಿಮ್ ತೋಟಕ್ಕೆ ಬಂದ್ವಿ.
ಇವಾಗ ಅರ್ಥ ಆಗುತ್ತೆ ನಿಮಗೆ ಹೆಂಗೆ ಟೇಸ್ಟ್ ಅನ್ನೋದು.
ಒಟ್ಟಾರೆ ಇದಕ್ಕೆ ಏನು ಔಷಧಿ ಇಲ್ಲ, ಏನಿಲ್ಲ, ತುಂಬಾ ಚೆನ್ನಾಗಿದೆ ಕಾಯಿ.
ಇಲ್ಲ ಸರ್,
ಸೊ ಈಗ ಲಾಸ್ಟ್ ವರ್ಷ ಲಾಸ್ಟ್ ವರ್ಷಕ್ಕೆ ಕಾಯಿ ಜಾಸ್ತಿ ಇತ್ತು, ರೇಟ್ ಕಡಿಮೆ.
ರೇಟ್ ಕಡಿಮೆ, ರೇಟ್ ರೇಟ್ ಜಾಸ್ತಿ.
ಈ ವರ್ಷ ಕಾಯಿ ಕಡಿಮೆ, ರೇಟ್ ಜಾಸ್ತಿ ಇದೆ. ಸೊ ಒಟ್ಟಾರೆ ಈಗೆಲ್ಲ ನಿಮ್ಗೆಲ್ಲ ಏನ್ ಅನಿಸ್ತದೆ?
ಪರವಾಗಿಲ್ಲ ಸರ್, ತಗೊಂಡಿರೋಕೆ ಅವ್ರಿಗೂ ಪಾಪ, ಅವರು ಪಾಪ ತಗೊಂಡಿರ್ತಾರೆ ಸಾಲಗಳು ಮಾಡಿ, ಅವರು ಸ್ವಲ್ಪ ಅವರು ಒಡವೆ ಅವ್ರು ಕೊಟ್ಟು ಮಿಕ್ಕಿದ್ದವರು ಏನು ಜೀವನ ಮಾಡ್ಕೊತಾರೆ.
ಹ್ಮ್ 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 ವೀಕ್ಷಕರೇ ನೋಡಿ, ಇಷ್ಟೊತ್ತು ನಮ್ಮ ರೈತರು ನಮ್ಮ ಜೊತೆ ತುಂಬಾ ಚೆನ್ನಾಗಿ ಮಾತಾಡಿದ್ರು. ಹೋದ ವರ್ಷ ಕಾಯಿ ಇತ್ತು, ರೇಟ್ ಇಲ್ಲ. ಸೊ ಈ ವರ್ಷ ಕಾಯಿ ಕಡಿಮೆ ರೇಟ್ ಇದೆ. ಆದ್ರೂ ಕೂಡ ಒಂದು ಮಾತ್ರ ನಾನು ಹೇಳ್ತೀನಿ, ನಾವು ಈ ವಿಡಿಯೋ ನೋಡ್ತಕ್ಕಂಥ ಎಲ್ಲಾ ನಮ್ಮ ರಾಜ್ಯದ ಆಗಿರ್ಬೋದು, ದೇಶ ಜನರಾಗಿರ್ಬೋದು, ನ್ಯಾಚುರಲ್ಗೆ ಹೆಚ್ಚು ಬೆಲೆಯನ್ನು ಕೊಡಬೇಕು. ಈಗ ನಾವು ಸುಮಾರು ಕಡೆ ಕಾಯಿಗಳನ್ನ ಕಲ ಕಲರ್ ಹಾಕಿ ಕೆಮಿಕಲ್ ಹಾಕಿ ನಾವು ಮಾಡ್ತೀವಲ್ಲ, ಸೊ ದಯವಿಟ್ಟು ಅಂತ ಕಾಯಿಗಳನ್ನ ಸ್ವಲ್ಪ ತಿನ್ನೋದನ್ನ ಕಡಿಮೆ ಮಾಡಬೇಕು. ನ್ಯಾಚುರಲ್ ಆಗಿ ರಾಸಾಯನಿಕ ಗೊಬ್ಬರಗಳಿಂದ ಬೆಳೆಸ್ತಕ್ಕಂಥದ್ದು, ಕೆಮಿಕಲ್ ನೋಡಿ ಏನೂ ಇಲ್ಲ. ಇವತ್ತು ನಾವು ಮರದಲ್ಲಿ ಬಂದು ಕಿತ್ಕೊಂಡು ತಿಂದ್ವಿ, ತುಂಬಾ ಚೆನ್ನಾಗಿದೆ. ಯಾರು ಅಷ್ಟೇ ಪ್ರತಿಯೊಬ್ಬರು ಆದಷ್ಟು ರೈತರ ಹತ್ರನೇ ಬಂದು ತಗೊಂಡೋಗಿ ಮನೆಯಲ್ಲಿ ಹಣ್ಣು ಮಾಡ್ಕೊಂಡು ತಿನ್ನೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ರೈತರೇ ನೇರವಾಗಿ ಮಾರ್ತಾ ಇರ್ತಾರೆ. ಸುಮಾರು ಕಡೆ ಕೂಡ ಈ ಕ್ಷೇತ್ರದಿಂದ ಬೇರೆ ಕಡೆಗೆ ರೈತರೇ ಸ್ವಂತ ವ್ಯಾಪಾರನ ಮಾಡ್ತಾರೆ. ಅಂತ ಕಡೆ ನಾವು ಮಾವಿನ ಮಾವಿನ ಹಣ್ಣುಗಳನ್ನ ಪರ್ಚೇಸ್ ಮಾಡಿ ತಿನ್ನೋದ್ರಿಂದ ನಮಗೊಂದಷ್ಟು ಆರೋಗ್ಯಕವಾಗಿರ್ತದೆ. ಸುಮಾರು ಸುಮಾರು ಜನರು ಕೆಮಿಕಲ್ ಅನ್ನ ತಿಂದು ಎಷ್ಟೋ ಜನರು ಹಾಳಾಗಿರ್ತಕ್ಕಂಥದ್ದು ನಾವು ಸಮಾಜದಲ್ಲಿ ನೋಡಿದ್ವಿ. ಆದ್ರೆ ನ್ಯಾಚುರಲ್ ಇರ್ತಕ್ಕಂಥದ್ದು ಆರೋಗ್ಯನೇ ಬೇರೆ. ನಾವ್ ಹೇಳೋದಿಷ್ಟೇ, ಇವತ್ತು ಯಾರೇ ಆಗಿರ್ಬೋದು ನೇರವಾಗಿ ರೈತರು ಎಲ್ಲಿ ಮಾರಾಟ ಮಾಡ್ತಾ ಇರ್ತಾರೋ ಅವ್ರ ಹತ್ರ ನಾವು ಕಲರ್ ಇಲ್ಲ ಅಂದ್ರೂ ಕೂಡ ಪರವಾಗಿಲ್ಲ, ಕಾಯಿನ ತಗೊಂಡೋಗಿ ಮನೆಯಲ್ಲಿ ಇಟ್ಕೊಂಡ್ರೆ ಹಣ್ಣಾಗುತ್ತೆ ಅಲ್ವಾ ಸರ್?
ಆಗುತ್ತೆ ಆಗುತ್ತೆ.
ಅದಕ್ಕೇನ್ ಕಲರ್ ಏನ್ ಹಾಕಂಗಿಲ್ವಲ್ಲ.
ಕಲರ್ ಏನು ಹಾಕೋ ಅಷ್ಟೇ ಇಲ್ಲ, ಹುಲ್ಲು ಹಾಕಿದ್ರೆ ಸಾಕು, ಎಷ್ಟು ಕಲರ್ ಬೇಕಾದ್ರೆ ಬರುತ್ತೆ.
ಸೊ ಈಗ ಇದು ಹಣ್ಣಾಗ್ಬೇಕಾದ್ರೆ ಏನೇನ್ ಮಾಡ್ಬೇಕು ಹೇಳಿ ಮನೆಯಲ್ಲಿ?
ಮನೆಯಲ್ಲಿ ಏನು ಕಿತ್ಕೊಂಡೋಗಿ ನಾವು ಮನೆಯಲ್ಲಿ ಹುಲ್ಲು ಹುಲ್ಲು ಸ್ವಲ್ಪ ಹಾಕಿದ್ರೆ ಸಾಕು, ಬೇರೆ ಏನು ಬೇಡ, ಪೇಪರು ಬೇಡ, ಹುಲ್ಲೇ ಹಾಕ್ಬೇಕಾದ್ರೆ.
ಹ್ಮ್ ಹ್ಮ್ ಹುಲ್ಲು, ಪೇಪರು, ಹ್ಮ್ ಹ್ಮ್
ಹ್ಞೂ ಹುಲ್ಲು ಹಾಕಿದ್ರೆ ಕಲರ್ ಬರೋದು
ಒಟ್ಟಾರೆ ಕೆಮಿಕಲ್ ಔಷಧಿ ಇಲ್ದೇನೆ ನ್ಯಾಚುರಲ್ ಆಗಿ ತಿನ್ನೋದ್ರೆ ಚೆನ್ನಾಗಿರುತ್ತೆ.
ಅವೆಲ್ಲ. ಹ್ಞೂ ಚೆನ್ನಾಗಿರುತ್ತೆ.
ಯಾಕಂದ್ರೆ ನನ್ಗೆ ಅನಿಸ್ತಾ ಇದೆ
ಇವಾಗ ನಿಮಗೂ ಅನಿಸ್ತಾ ಇದೆ ತಾನೇ, ಮರದಲ್ಲೇ ಕಿತ್ಕೊಟ್ಟಿನ ತಾನೇ. ಹ್ಞೂ
ನಿಜವಾಗ್ಲೂ ಇಂಥ ಟೇಸ್ಟ್ ನಾವು ಈಗ ನಾವು ಮಾರಾಟಕ್ಕೆ ನಗರದಲ್ಲಿ ನೋಡ್ತೀವಿ, ನೂರು ರೂಪಾಯಿ, ನೂರು, ನೂರೈವತ್ತು, ಇನ್ನೂರು ರೂಪಾಯಿ ನಾವು ತಗೊಂಡು ಹೋಗಿರ್ತೀವಿ.
ಇದಕ್ಕೂ ಅದಕ್ಕೂ ನಿಮಗೆ ಹೆಚ್ಚು ಕಮ್ಮಿ ನಿಮ್ಗೆ ಗೊತ್ತಿರುತ್ತೆ.
ಆದ್ರೆ ಆ ಆ ರುಚಿನೇ ಬೇರೆ, ಸೊ ಈ ರುಚಿನೇ ಬೇರೆ. ಎಲ್ಲರೂ ಅಷ್ಟೇ ನಾವ್ ಹೇಳೋದು ಇಂಥ ರುಚಿಗಳನ್ನ ಕೂಡ ಪಡಿಬೇಕು. ಕೇವಲ ನಾವು ಒಂದು ನಾಲ್ಕು ತಿಂಗಳಿರುತ್ತೆ, ಫೆಬ್ರವರಿಯಿಂದ ಫೆಬ್ರವರಿಯಿಂದ February, March, April, May, June, July, ಒಂದು ಆರು ತಿಂಗಳಿರ್ತದೆ. ಸೊ ಅಷ್ಟರಲ್ಲಿ ನಾವು ನ್ಯಾಚುರಲ್ಗೆ ನಾವು ಪ್ರಯತ್ನ ಪಡಬೇಕು. ಸೊ ಇವತ್ತು ನಾವು ಕರ್ನಾಟಕದ ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ಕ್ಷೇತ್ರದಲ್ಲಿ ಇದ್ದೀವಿ. ಶ್ರೀನಿವಾಸಪುರ ಕ್ಷೇತ್ರ ಅಂದ್ರೆ ಇಡೀ ವಿಶ್ವಕ್ಕೆ ಹೆಸರಾಗಿರ್ತಕ್ಕಂಥದ್ದು, ದೇಶ ವಿದೇಶಗಳಿಗೆ ಇಲ್ಲಿ ಇಲ್ಲಿಂದ ಮಾವಿನ ಹಣ್ಣು ಹೋಗುವಂಥದ್ದು. ಇಲ್ಲಿ ಅತಿ ಹೆಚ್ಚು ಮಾವಿನಕಾಯಿ ಬೆಳೆಯುವಂತ ಕ್ಷೇತ್ರ, ಅತಿ ರುಚಿ ಇರ್ತಕ್ಕಂಥ ಮಾವಿನ ಕ್ಷೇತ್ರ ಇದು. ಸೊ ಈ ಕ್ಷೇತ್ರದಲ್ಲಿ ಇದ್ದೀವಿ. ಇವು ನೋಡಿ, ಇಲ್ಲಿ ಕಾಣ್ತಾ ಇದೆ, ಇಲ್ಲಿ ಇಡೀ ಕೋಲಾರ ಜಿಲ್ಲೆಯಿಂದ ಎಲ್ಲಾ ರೈತರು ಈ ಮಾರ್ಕೆಟ್ಗೆ ಮಾವಿನಕಾಯಿನ ತಗೊಂಡ್ಬರ್ತಾರೆ. ಇಲ್ಲಿಂದ ದೇಶ ವಿದೇಶಗಳಿಗೆ ಹೋಗುತ್ತೆ. ಒಟ್ಟಾರೆ ಮಾವಿನಕಾಯಿ ಇಲ್ಲಿ ಹೇಗೆ ಬೆಳೀತಾರೆ, ಯಾಕೆ ಇಲ್ಲಿ ಒಂದು ರುಚಿ ಇದೆ, ಇಲ್ಲಿಂದ ದೇಶ ವಿದೇಶಗಳಿಗೆ ಯಾಕೆ ಹೋಗುತ್ತೆ, ರೈತರು ಅತಿ ಹೆಚ್ಚು ಯಾಕೆ ಇದನ್ನೇ ನಂಬಿದ್ದಾರೆ, ಬನ್ನಿ ತಿಳಿಯೋಣ. ನಮ್ಮ ಜೊತೆ ರೈತರಿದ್ದಾರೆ, ಮಾವಿನಕಾಯಿ ಮಂಡಿ ಏಜೆಂಟ್ ಇದ್ದಾರೆ.
ವೆಂಕಟಶಿವಾರೆಡ್ಡಿ.
ವೆಂಕಟಶಿವಾರೆಡ್ಡಿ ಸರ್, ನಿಮ್ದೇ ಅವರು?
ನಮ್ದು ತಿಮ್ಸಂದ್ರ, ಆರ್ ತಿಮ್ಸಂದ್ರ, ಶ್ರೀನಿವಾಸಪುರ ತಾಲೂಕು.
ನೀವು ರೈತರ, ದಲ್ಲಾಳಿಗಳ, ಏಜೆಂಟ್ರ?
ರೈತರು.
ರೈತರು. ಸರ್, ನಿಮ್ದು ಮಾವಿನ ತೋಪ ಎಷ್ಟು ಎಕರೆ ಇದೆ?
ಹೌದು ಸರ್. ಇಪ್ಪತ್ತು ಎಕರೆ ಇದೆ ಸರ್.
ಇಪ್ಪತ್ತು ಎಕರೆ. ಎಷ್ಟು ವರ್ಷಗಳಿಂದ ಬೆಳೀತಾ ಇದ್ದಾರೆ ಸರ್?
ನಾವು ಮೂವತ್ತು ವರ್ಷದಿಂದ ಇದೆ ಸರ್.
ಮೂವತ್ತು ವರ್ಷಗಳಿಂದ ಬೆಳೀತಾ ಇದ್ದಾರೆ. ಸೊ ಮೂವತ್ತು ವರ್ಷಗಳಿಂದ ಕಾಯಿನ ನೀವು ಎಲ್ಲಿಗೆ ಹಾಕ್ತೀರಾ?
ಹೌದು, ಬೆಳೀತಾ ಇದ್ದೀವಿ. ನಾವಿದೇ ಶ್ರೀನಿವಾಸಪುರ ಮಬಿನ್ ಮಂಡಿಗೆ ಹಾಕ್ತಾ ಇದ್ದೀವಿ.
ಹಾ, ಈಗ ಶ್ರೀನಿವಾಸಪುರ ಏನು ಇಲ್ಲಿ ಮಂಡಿ ಇದೆ, ಈ ಮಂಡಿಗೆ ಯಾವ್ಯಾವ ಕಡೆಯಿಂದ ಕಾಯಿ ಬರುತ್ತೆ ಸರ್?
ಇಡೀ ತ ಡಿಸ್ಟಿಕ್ಕಿಂದ ಎಲ್ಲ ತಾಲೂಕಿಂದನೂ ಇದು ದೊಡ್ಡ ಮಾರ್ಕೆಟ್ ಆಗಿರೋದ್ರಿಂದ ಇಲ್ಲಿ ಎಲ್ಲ ವ್ಯಾಪಾರಸ್ಥರು ಬರೋದ್ರಿಂದ ಎಲ್ಲರೂ ಇಲ್ಲಿಗೆ ಬರ್ತಾರೆ. ಇಲ್ಲಿ ಒಳ್ಳೆ ಬೆಲೆ ಸಿಗ್ತದೆ, ಒಳ್ಳೆ ಮಾರ್ಕೆಟಿಂಗ್ ಇದೆ ಇಲ್ಲಿ.
ಶ್ರೀನಿವಾಸಪುರದಲ್ಲಿ ಮಾವಿನಕಾಯಿ ಎಷ್ಟು ವರ್ಷಗಳಿಂದ ಬೆಳೀತಾ ಇದ್ದಾರೆ ಸರ್?
ಅವು ಸುಮಾರು ಐವತ್ತು ವರ್ಷದಿಂದ ಇದೆ. ಇತ್ತೀಚೆಗೆ ಜಾಸ್ತಿ ಬೆಳೆ ಬರ್ತಾ ಇದೆ. ಎಲ್ಲ ಕಡೆನೂ ಇದು ನೀರಾವರಿ ಕೆಂಪು ಮಣ್ಣಾಗಿರೋದ್ರಿಂದ ಇದು ಒಳ್ಳೆ ಇಳುವರಿ ಬರೋದ್ರಿಂದ ಮತ್ತು ಒಳ್ಳೆ ರುಚಿಕರವಾಗಿರೋದ್ರಿಂದ ಎಲ್ಲ ಇಷ್ಟ ಬೀಳ್ತಾರೆ. ಅದಕ್ಕೆಲ್ಲ ಬೆಳೆ ಬಿಟ್ಟು ಇಲ್ಲಿ ನೀರಾವರಿ ಕಮ್ಮಿ ಇರೋದ್ರಿಂದ ಎಲ್ಲ ಮಾವಿನ ಬೆಳೆ ಕಡೆ ಮುಖ ಮಾಡಿದ್ದಾರೆ.
ಈ ಒಂದು ಶ್ರೀನಿವಾಸಪುರ ಕ್ಷೇತ್ರದಿಂದ ಯಾವ್ಯಾವ ಕಡೆ ಮಾವಿನಕಾಯಿ ಹೋಗುತ್ತೆ, ಯಾವ್ಯಾವ ರಾಜ್ಯಕ್ಕೆ, ಯಾವ ದೇಶಕ್ಕೆ ಹೋಗುತ್ತೆ ಸರ್?
ಎಲ್ಲ ಡೆಲ್ಲಿ, ಮಹಾರಾಷ್ಟ್ರ, ಬಿಹಾರ ಮತ್ತು ಆಂಧ್ರ ಪ್ರದೇಶ, ಕೇರಳ ಎಲ್ಲ ಕಡೆಗೂ ನೀರಾವರಿ ಪದ್ಧತಿ ಇರೋ ಇರೋದ್ರಿಂದ ಕಮ್ಮಿ ಮಳೆ ಬೀಳ್ತದೆ. ಕಮ್ಮಿ ಮಳೆ ಬಿದ್ದಷ್ಟು ಮಾವಿನಕಾಯಿಗೆ ಅತಿ ಹೆಚ್ಚು ಅದು ಬಿಸಿಲು ಸ್ವಲ್ಪ ಜಾಸ್ತಿ ಬೇಕಾಗಿರೋದ್ರಿಂದ ಇಲ್ಲಿ ಕೆಂಪು ಮಣ್ಣಾಗಿರೋದ್ರಿಂದ ಒಳ್ಳೆ ಟೇಸ್ಟ್ ಬರ್ತದೆ, ಪಲ್ಪ್ ಚೆನ್ನಾಗಿರ್ತದೆ, ಸಿಹಿ ಇರ್ತದೆ, ಅದಕ್ಕೆ ಜಾಸ್ತಿ ಇಷ್ಟ ಬೀಳ್ತಾರೆ.
ಏನ್ ಕಾಣ್ತಾ ಇದೆ ಇಲ್ಲಿ ಕೆಂಪು ಮಣ್ಣು, ಇದೇ ಒಂದು ದೊಡ್ಡ ಗೊಬ್ಬರ ಅಂತ ಹೇಳ್ಬೋದು. ಅದಕ್ಕೋಸ್ಕರನೇ ಈ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಮಾವಿನ ಬೆಳೆ ಬೆಳೀತಾರೆ. ಈ ಕ್ಷೇತ್ರದಿಂದ ಈ ಫಲವತ್ತಾದ ಮಣ್ಣು ಏನಿದೆ, ಈ ಮಣ್ಣಿಂದನೇ ಇವತ್ತು ಇಡೀ ವಿಶ್ವಕ್ಕೆ ಮಾದರಿ ಆಗಿರ್ತಕ್ಕಂಥ ಕ್ಷೇತ್ರ ಯಾವ್ದಾದ್ರು ಇದ್ರೆ ಅದು ಕೋಲಾರ ಜಿಲ್ಲಾ ಶ್ರೀನಿವಾಸಪುರ ಕ್ಷೇತ್ರ. ಈ ಬಾರಿ ನೀವು ಹೋದ ವರ್ಷಕ್ಕಿಂತ ಈ ಸಾರಿ ರೇಟ್ ಕಡಿಮೆ ಇತ್ತ ಜಾಸ್ತಿ ಇತ್ತ?
ರೇಟ್ ಜಾಸ್ತಿ ಇದೆ ಸರ್.
ಯಾಕೆ ಈ ಸಾರಿ ಸ್ವಲ್ಪ ಜಾಸ್ತಿ ಆಗಿದೆ ರೇಟು?
ಫಸಲು ಕಡಿಮೆ, ರೇಟ್ ಜಾಸ್ತಿ ಇದೆ ಸರ್.
ಹೋದ ವರ್ಷ ಫಸಲು ಜಾಸ್ತಿ ಇತ್ತು, ಕಾರಣ ಏನು ಅಂತ?
ಫಸಲು ಜಾಸ್ತಿ ಇತ್ತು, ರೇಟ್ ಕಡಿಮೆ ಇತ್ತು. ಕಾರಣ ಅಂದರೆ ಓ ಎರಡು ವರ್ಷ ಮಳೆ ಚೆನ್ನಾಗಿ ಬಿದ್ದಿತ್ತು, ಫಸಲು ಚೆನ್ನಾಗಿ ಬಂತು. ಈ ವರ್ಷ ಹೋದ ವರ್ಷ ಮಳೆ ಇಲ್ಲ, ಈ ಸರಿ ಫಸಲು ಕಡಿಮೆ ಇದೆ.
ಸೊ ಒಟ್ಟಾರೆ ಈ ಬಾರಿ ಸ್ವಲ್ಪ ಈ ವರ್ಷ ರೇಟ್ ಚೆನ್ನಾಗಿದೆ, ನಿಮ್ಗೆಲ್ಲ ಏನ್ ಅನಿಸ್ತದೆ ಮಾವಿನಕಾಯಿ?
ಕೆಲವೊಂಥರ ಖುಷಿ ಆಗುತ್ತೆ ಸರ್.
ಎಷ್ಟು ಚೆನ್ನಾಗಿದೆ ನೋಡಿ, ಏನೇ ಆಗಿರ್ಬೋದು, ಒಂದು ಡಾಟ್ಸ್ ಆಗಿರ್ಬೋದು, ಏನಿಲ್ಲ, ಕಲರ್ ನೋಡಿ ಹೆಂಗಿದೆ. ಸೊ ಶ್ರೀನಿವಾಸಪುರದಲ್ಲಿ ಈ ಕ್ಷೇತ್ರದಲ್ಲಿ ಕಾಯಿ ಹಂಗಿರುತ್ತೆ ನೋಡಿ, ಎಷ್ಟು ಕಲರ್ ಇದೆಯೋ ಈ ಕಲರ್ಗೆ ಒಂದು ಬೆಳೆ ಇರ್ತದೆ ನೋಡಿ. ಸೈಜು ಅಷ್ಟೇ ತುಂಬಾ ಚೆನ್ನಾಗಿ, ಯಾವುದೇ ಕಾಯಿ ನೋಡಿ ಒಂದೇ ಸೈಜು ಒಂದೇ ಕಲರ್. ಇಲ್ಲಿ ನೋಡಿ, ತುಂಬಾ ಚೆನ್ನಾಗಿದೆ ಕಾಯಿ ಸೈಜ್. ಒಂದೊಂದು ಐನೂರಿಂದ ಒಂದು ಕೆ ಜಿ, ಒಂದು ಕಾಲು ಕೆ ಜಿ ಕೂಡ ಬರುವಂಥದ್ದು, ಒಂದೂವರೆ ಕೆ ಜಿ ಕೂಡ ಸಿಗ್ತದೆ. ಅದ್ರೆ ನಾವು ಹುಡುಕ್ತಾ ಇಲ್ಲ ಸದ್ಯಕ್ಕೆ. ಆ ಥರ ತುಂಬಾ ಚೆನ್ನಾಗಿದೆ ನೋಡಿ.
ಅದು ಆ ಸೀಸನ್ಗೆ ಬರುತ್ತೆ ಮಚ್ಚೆ.
ಹಾ, ಮಳೆ ಜಾಸ್ತಿ ಆದಾಗ ಈ ಕಲ್ಲು ಬೀಳುತ್ತಲ್ಲ ನೋಡಿ, ಈ ತರ ಮಚ್ಚೆ ಸುಮಾರು ಕಾಯಿಗಳು ಬರುತ್ತೆ.
ಅದ ಹಾಂ
ಯಾಕಪ್ಪ ಕಾರಣ ಏನಪ್ಪ ಅಂದ್ರೆ ರೈತರಿಗೆ ನೋಡಿ ಒಂದೊಂದು ಕಷ್ಟನೂ ಇಲ್ಲಿ ಎದುರಾಗ್ತದೆ. ಸೊ ಈ ತರ ಮಚ್ಚೆಗಳು ಯಾಕಪ್ಪ ಬರುತ್ತಂದ್ರೆ ಮಳೆಗಾಲದಲ್ಲಿ ಕಲ್ಲು ಬೀಳುತ್ತೆ ಅಲ್ವಾ?
ಹಾಂ
ಹಾ, ಆ ಕಲ್ಲು ಬಿದ್ದಾಗ ಸೊ ಈ ಒಂದು ಮಚ್ಚೆ ಆಗ್ತದೆ.
ಮಚ್ಚೆ ಬಂದು ಅಲ್ಲಿ
ಸೊ ಇದಾದ್ಮೇಲೆ ಕಾಯಿ ಹತ್ರದಲ್ಲಿ ಬಿದ್ದೋಗ್ಬೋದು ಅಲ್ಲ ಮೋಸ್ಟ್ಲಿ.
ಬಿದ್ದೋಗುತ್ತೆ.
ಸೊ ಇದು ಎಲ್ಲಿ ಜಾಸ್ತಿ ಇರುತ್ತೋ ಅಲ್ಲಿ ಪಾಪ ರೈತರಿಗೆ ಒಂದಷ್ಟು ನಷ್ಟ ಆಗುತ್ತದೆ.
ಬರುತ್ತೆ. ಕ್ಲೈಮೇಟ್ ಇಲ್ಲಿಂದು ಚೆನ್ನಾಗಿದೆ, ಮಾವಿನಕಾಯಿಗೆ ಚೆನ್ನಾಗಿದೆ. ಆ ಕಾಲದಿಂದ ಮುಂಚೆಯಿಂದ ಮಾವಿನಕಾಯಿ ಜಾಸ್ತಿ ಇಲ್ಲಿ ಹಾಕಿರೋದು, ಅದಕ್ಕಾಗಿ ಇಲ್ಲಿ ಜಾಸ್ತಿ ಮಾವಿನಕಾಯಿ ಬರುತ್ತೆ.
ಇವತ್ತು ನಾವು ಶ್ರೀನಿವಾಸಪುರ ಕ್ಷೇತ್ರದಲ್ಲಿ, ಶ್ರೀನಿವಾಸಪುರ ಕ್ಷೇತ್ರದ ದೊಡ್ಡ ಮಾರ್ಕೆಟ್ ಅಂತ ಹೇಳ್ಬೋದು. ಇಡೀ ಕೋಲಾರ ಜಿಲ್ಲೆ ಏನು ಆರು ತಾಲೂಕಿದೆ, ಸೊ ಆರು ತಾಲೂಕು ಆಗಿರ್ಬೋದು, ಸುತ್ತಮುತ್ತಲಿರ್ತಕ್ಕಂಥ ಜಿಲ್ಲೆಯಿಂದ ಕೂಡ ಇವತ್ತು ಈ ಕ್ಷೇತ್ರಕ್ಕೆ ಮಾವಿನ ಹಣ್ಣು ಬರ್ತದೆ. ಸೊ ಇಲ್ಲಿಂದ ದೇಶ ವಿದೇಶಗಳಿಗೆ, ಸುಮಾರು ದೇಶ ವಿದೇಶಗಳಿಗೆ ಕೂಡ ಹೋಗುತ್ತೆ. ಯಾಕಪ್ಪ ಅಂದ್ರೆ ಇವತ್ತು ಇಷ್ಟು ಇಷ್ಟೊತ್ತು ನಮ್ಮ ಜೊತೆ ರೈತರು ಮಾತನಾಡಿದ್ರು, ಇಲ್ಲಿರ್ತಕ್ಕಂಥ ವಾತಾವರಣ ಆಗಿದೆ, ಇಲ್ಲಿರ್ತಕ್ಕಂಥ ಮಣ್ಣಿನ ಫಲವತ್ತತೆ ಹಂಗಿದೆ. ಸೊ ಇಲ್ಲಿ ಮಳೆ ಕಡಿಮೆ ಆದ್ರೂ ಬೆಳೆ ಜಾಸ್ತಿ ಆಗ್ತದೆ. ಆದ್ರಿಂದ ಶ್ರೀನಿವಾಸಪುರ ಕ್ಷೇತ್ರದಲ್ಲಿ ಅತಿ ಹೆಚ್ಚು ರೈತರು ಮಾವಿನಕಾಯಿಯನ್ನ ಬೆಳೀತಾರೆ. ಸೊ ಇಲ್ಲಿರ್ತಕ್ಕಂಥ ಮಾವಿನಕಾಯಿ ರುಚಿನೇ ಬೇರೆ, ಕಲರೇ ಬೇರೆ, ಕ್ವಾಲಿಟಿನೇ ಬೇರೆ. ಆದ್ರಿಂದ ಈ ಕಾಯಿನ ದೇಶ ವಿದೇಶಗಳಿಗೆ ಬೇಡಿಕೆ ಹೆಚ್ಚಾಗಿ ಬೇಡ್ತಾರೆ. ಸೊ ಆದ್ರಿಂದ ಇಲ್ಲಿಂದ ಹೆಚ್ಚು ಪಾರ್ಸಲ್ ಹೋಗುತ್ತೆ ಅನ್ನೋದು ಕೂಡ ನಮ್ಮ ಜೊತೆ ರೈತರು ಹೇಳಿದ್ರು. ಒಟ್ಟಾರೆ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಹೆಸರಾಗಿರ್ತಕ್ಕಂಥ ಕ್ಷೇತ್ರ ಯಾವ್ದಾದ್ರು ಇದ್ರೆ ಮಾವಿನಕಾಯಲ್ಲಿ ಅದು ಶ್ರೀನಿವಾಸಪುರ ಕ್ಷೇತ್ರ. ಸೊ ಈ ಕ್ಷೇತ್ರದಲ್ಲಿ ಅತಿ ಹೆಚ್ಚು ರೈತರು ಕೂಡ ಇದನ್ನೇ ನಂಬಿಕೊಂಡು ಜೀವನವನ್ನ ಸಾಗಿಸ್ತಾ ಇದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡ್ಬೇಕಾದ್ರೆ idea news ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕ್ಯಾಮ್ರಾಮ್ಯಾನ್ ಸಂಪತ್ ಜೊತೆ idea Manju, idea news, Srinivaspur.